ಯುವ ಪತ್ನಿ ವಿಷಕ್ಕಿಂತ ಅಪಾಯಕಾರಿ. ಸುಂದರ ಪತ್ನಿ ವಿಷದಂತೆ. ಇದಕ್ಕೆ ಅನೇಕ ಕಾರಣಗಳಿವೆ. ಅವು ಯಾವುವು ಅನ್ನೋದನ್ನು ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಅಭ್ಯಾಸವಿಲ್ಲದ ಜ್ಞಾನ, ಅಜೀರ್ಣದಲ್ಲಿ ಊಟ, ಬಡವನಿಗೆ ಸಭೆ, ವೃದ್ಧನಿಗೆ ಯುವತಿ ವಿಷ. ಹೀಗೆ ಹಿರಿಯರು ಹೇಳಿರುವ ಈ ವೇದವಾಕ್ಯಗಳು ಅಕ್ಷರಶಃ ಸತ್ಯ. ವೃದ್ಧರಿಗೆ ಯುವ ಪತ್ನಿ ಇರುವುದು ಒಳ್ಳೆಯದಲ್ಲ. ಇವರ ವೈವಾಹಿಕ ಜೀವನ ಚೆನ್ನಾಗಿರಲ್ಲ. ಯಾವಾಗಲೂ ಇವರ ಮಧ್ಯೆ ಜಗಳ ನಡೀತಾ ಇರ್ತವೆ. ಹಾಗಾಗಿ ವೃದ್ಧರಿಗೆ ಯುವ ಪತ್ನಿಯರು ವಿಷವೇ ಸರಿ. ಹೇರಳವಾದ ಜ್ಞಾನ ಹೊಂದಿದ್ದು ಇನ್ನು ಹೆಚ್ಚಿನ ರೀತಿಯಲ್ಲಿ ಅಭ್ಯಾಸ ಮಾಡಿಲ್ಲ ಅಂದರೆ ಅಂಥ ಜ್ಞಾನದಿಂದ ಯಾವುದೇ ರೀತಿ ಪ್ರಯೋಜನ ಆಗೋದೇ ಇಲ್ಲ. ಹಾಗಾಗಿ ಇದು ವಿಷಕ್ಕೆ ಸಮ ಅಂತ ಹಿರಿಯರು ಹೇಳುತ್ತಾರೆ. ನಿಮಗೆ ಅಜೀರ್ಣವಾಗಿದ್ದಾಗಲೂ ರುಚಿಗಾಗಿ ಅಂತ ಏನಾದರೂ ತಿಂದರೆ ಆರೋಗ್ಯ ಹಾಳಾಗಿ ಹೋಗುತ್ತೆ. ಹಾಗಾಗಿ ಜೀರ್ಣವಾಗದೇ ಇದ್ದಾಗ ಏನನ್ನು ತಿನ್ನಲೇಬಾರದು. ಬಡವರಿಗೆ ಮದುವೆಗಳು ಅಂದರೆ ಒಂಥರ ನುಂಗ್ಲಾರ್ದ ತುತ್ತಿದ್ದಂಗೆ. ಯಾಕೆಂದರೆ ಅವರ ಹತ್ತಿರ ಹಣ ಇಲ್ಲದಿದ್ದಾಗ ಇಂಥ ಎಲ್ಲ ಖರ್ಚುಗಳು ಬಂದರೆ ಅವುಗಳನ್ನು ನಿಭಾಯಿಸೋದು ತುಂಬ ಕಷ್ಟ. ಹಾಗಾಗಿ ಹಿರಿಯರ ಪ್ರಕಾರ ಬಡವರಿಗೆ ಮದುವೆಗಳು ವಿಷ ಅಂತ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದೊಂದು ಏನಾದ್ರು ತಿಳಿದಿದ್ದರೆ ಈಗೆಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮಪರಂಪರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.